ನನ್ನ ದನಿಗೆ ಉಸಿರಾಗು, ನನ್ನ ಹಣೆ ಮೇಲೆ ಬೆರಳಾಡುವ ಅಂತೆ, ಮನದ ತುಂಬೆಲ್ಲ ಸಂತೋಷ ಕಡಲಂತೆ, ಮಳೆಗೆ ಮೈ ಚೆಲ್ಲಿ ಹಸಿರಾದ ಇಳೆಯಂತೆ, ಖುಷಿಯೇ ಕುಣಿದಂತೆ ಗರಿ ಬೀಚಿನವಿಯಂತೆ ನನ್ನ
ಕಲಾವಿದರು ಮಾಡಿದ್ದಾರೆ. ಅದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅವ್ರನ್ನ ಎಲ್ಲ ನೋಡಿದೇವೆಲ್ಲ ಅಂತ ಅಂದ್ಬಿಟ್ವಿ ನಾವು ಇಲ್ಲಿ ಕೆಳಗಡೆ ಬಂದಾಗ. ಆ ಥರ ಅಂತ ಒಂದು ಕ್ಯೂರಿಯಾಸಿಟಿ ಒಂದು ಪಿಕ್ಚರ್ ತೆಗೆದಿದ್ದೀರ, ಧನ್ಯವಾದಗಳು. ಕನ್ನಡ ಪಿಕ್ಚರ್ಗೆ ಒಂದು ಏನು ಕನ್ನಡಿಗರಿಗೆ ನೋಡಿ ಒಂದು ಹರುಷದಿಂದ ನಾವು ನಾಲ್ಕು ಗಂಟೆಗೆ ಕಾಯ್ತಾ ಇರೋದು ಪಿಕ್ಚರ್ನ. ನಾರಾಯಣಗೌಡರು ಸರ್ ನಮಗೆಲ್ಲ ಕರವೆಯಿಂದ ಕರೆದಿರೋದು. ಅವ್ರು ಇಲ್ಲ ಅಂತೇಳಿ ನಾವು ಹೋಗ್ತಾ ಇದ್ವಿ, ಆದ್ರೆ ಬಿಟ್ಟಿದ್ರೆ ಭಾಳ ಮಿಸ್ ಮಾಡ್ಕೊತಿದ್ವಿ. ಎಷ್ಟೋ ಜನ ಮಿಸ್ ಮಾಡ್ಕೊಂಡ್ರು ಇವತ್ತು ಲೇಟ್ ಆಯ್ತು ಅಂತ ಹೇಳಿ ಹೋದ್ರು. ಅವರೆಲ್ಲ ನಾಳೆ ಮತ್ತೆ ನಾಡಿದ್ದು ಎಲ್ಲರೂ ಬಂದು ನೋಡ್ರಿ. ತಪ್ಪಿಸಿದ್ದಕ್ಕೆ ಅದು ಏನಂತಂದ್ರೆ ಮಿಸ್ ಮಾಡ್ಕೊಳ್ಳೋದಂಥದ್ದು ನಾವು ಕೊಟ್ಟಿರೋ ದುಡ್ಡಿಗೆ ಇನ್ನೂ ಡಬಲ್ ಕ್ಯೂರಿಯಾಸಿಟಿ ಬರುವಂಥದ್ದು. ಯಾಕಂದ್ರೆ ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಏನೋ ಸನ್ನಿವೇಶಗಳನ್ನೇ ಇಲ್ಲಿ ತಗೊಂಡು ಮಾಡಿದ್ದಾರೆ. ನ್ಯಾಚುರಲ್ ಪಿಕ್ಚರ್ ಇದೇನು, ಆರ್ಟಿಫಿಷಿಯಲ್ ಇಲ್ಲ ಇಲ್ಲ, ನ್ಯಾಚುರಲ್ ಪಿಕ್ಚರ್ ಆಗಿದೆ, ಚೆನ್ನಾಗಿದೆ. Thank you, ಧನ್ಯವಾದಗಳು. ಇದೇ ಥರ ನೋಡ್ ಇದು ಪಿಕ್ಚರ್ ನೋಡೋದಿಷ್ಟ ಅದು ದಾಟ್ಲಿ, ಚಲೋ ಆಗ್ತೈತಿ. ಏನೋ ಹೇಳಕ್ ಹೋಗ್ತಾರೆ.
ಚೆನ್ನಾಗಿತ್ತು ಮೂವಿ,
ಹಾ,
ಚೆನ್ನಾಗಿತ್ತು ಮೂವಿ.
ಸರ್, ಕನ್ನಡದಲ್ಲಿ ಒಂದು ಒಳ್ಳೆ ಮನೋಜ್ಞವಾದ ಒಂದು ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ. ಖಂಡಿತ ಹೊಸ ಪ್ರತಿಭೆಗೆ ನಾವು ಸಹಕಾರ ಕೊಡಬೇಕು. ತುಂಬಾ ಚೆನ್ನಾಗಿದೆ ಮೂವಿ. ಕೊನೆಯವರೆಗೂ ನಾವು ಪ್ರೇಕ್ಷಕರನ್ನ ಹಿಡಿದಿಟ್ಟಿರುತ್ತೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ನೋಡಿ ಅವ್ರನ್ನ ಹಾರೈಸಬೇಕು ಅಂತ ವಿನಂತಿ ಮಾಡ್ತಾ.
ನಟ ನಟಿ ಇಬ್ಬರು ಹೊಸಬರಾಗಿರೋದ್ರಿಂದ ಒಳ್ಳೆ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇಬ್ಬರದು ನಟನೆ ಚೆನ್ನಾಗಿದೆ. ಕನ್ನಡಿಗರು ಕನ್ನಡಿಗರಾಗಿ ಕನ್ನಡ ಸಿನಿಮಾನ ನೋಡಿ ಹರಸಿ ಹಾರೈಸಿ ಎಲ್ಲರೂ ನಮ್ಮಂಗೆ ಬಂತು ಥಿಯೇಟ್ರಲ್ಲೇ ಬಂದು ನೋಡಿ ಅನ್ನೋದು ನಮ್ಮೆಲ್ಲರ ಹಾರೈಕೆ. ಒಳ್ಳೇದಾಗಲಿ. ಸಿನಿಮಾ ಶತದಿನೋತ್ಸವ ಆಚರಣೆ ಮಾಡಿ ಕನ್ನಡಿಗರೆಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ, ಒಳ್ಳೇದಾಗಲಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಹೊಸ ಮುಖ, ಹೊಸ ಪಾತ್ರ. ತುಂಬಾ ಅಭಿನಯ ಏನಾದ್ರು ಒಳಗಿಂದ ಬರ್ಬೇಕು, ಅದು ಮನಸ್ಸಿಂದ. ಅದನ್ನ ಇಲ್ಲಿ ಬಂದಿದ್ದಾರೆ. ನಾವು ಇಂಟರ್ವಲ್ ಹೋಗೋಣ ಅಂತ ಕೂತಿದ್ವಿ, ಅಲ್ಲೋ ಸಸ್ಪೆನ್ಸ್ ಆಗಿ ಕೂತ್ಕೊತು, ಲಾಸ್ಟಿಗೂ ಹಂಗೆ ಉಳ್ಕೊಂಡ್ಬಿಡ್ತು. ಆದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಎರಡೂ ಕೂಡ, ಡೈರೆಕ್ಟರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಶಸ್ಸು ಸಿಗ್ಲಿ ಅಂತ ಆಶಿಸ್ತೀನಿ.
ಫಿಲಮ್ ಅಂತೂ ತುಂಬಾ ಚೆನ್ನಾಗಿದೆ. ನಾವು ನಿಜವಾಗ್ಲೂ ಹೊಸ ಮುಖಗಳು ಹೆಂಗಿರುತ್ತೋ ಏನೋ ಅಷ್ಟಾಗಿ ಅನ್ಕೊಂಡು ಅನ್ಕೊಂಡು ಬಂದ್ರು ನಿಜವಾಗ್ಲೂ ನಮ್ಗೆ ಎದಳಕ್ಕೆ ಆಗ್ಲಿಲ್ಲ. ಫಿಲಮ್ ಫುಲ್ ಕಂಪ್ಲೀಟ್ ಆಗೋ ತನಕ ಇಂಟರ್ವ್ಯೂನಲ್ಲೂ ನಾವು ಎದಾಗ್ಲಿಲ್ಲ. ಅಷ್ಟು ಚೆನ್ನಾಗಿ ಅದಿದೆ ಅಂತಂದ್ರೆ ಯಾವ ಹೈಟೆಕ್ ಮತ್ತೆ ಆ ಥರ ಫಿಲಮ್ಗಳು ಅದಕ್ಕೆಲ್ಲಾನು ಮೀರಿಸಿದಂತ ಒಂದು ಕತೆ ಕತೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ಗಿಂತ ಕತೆ ತುಂಬಾ ಚೆನ್ನಾಗಿದೆ. ಬಂದು ಕೂತ್ಕೊಂಡ್ರೆ ನೀವು ಸಣ್ಣ ಫುಲ್ ಮುಗಿಯೋ ತನಕ ಯಾರು ಎದ್ದೇಳಲ್ಲ, ಅದಂತೂ ಗ್ಯಾರಂಟಿ ಕೊಡ್ತೀನಿ.
ನೀವಾದ್ರೂ ಚೆನ್ನಾಗಿ ಮಾಡಿದ್ದೀರಾ, ಸೂಪರ್ ಆಗಿತ್ತು.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿತ್ತು ಸರ್.
ಅಲ್ಲ, ಎರಡನೇ ಸಿನಿಮಾಗಳ ಚೆನ್ನಾಗಿ ಮಾಡಿಲ್ಲ. ಒಬ್ಬೊಬ್ರು ಹಾರ್ಡ್ ವರ್ಕ್, ತುಂಬಾ ಚೆನ್ನಾಗಿದೆ.
ಮನೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಫಿಲಮ್ ಮುಗಿದ್ಮೇಲೆ ಮನೆ ಕಡೆ ಜ್ಞಾನ ಆಗಿದೆ. ಸೂಪರ್ ಆಗಿದೆ ಸರ್, ಎಲ್ಲರೂ ಬಂದು ನೋಡಿ.
ನಮ್ಮ ಎದುರು ತೊಡಗ್ತಾ ಇತ್ತು, ಅಲ್ಲಿ ಅಲ್ಲಿ ತೊಡಗ್ತಾ ಇತ್ತು.
ಅಲ್ಲ, ಇದಾಗ ಏನೋ ಫಿಲಮ್ ಬಂದ್ವಿ ಅದು ಅನ್ನಿಸ್ಲೇ ಇಲ್ಲ. ನಿಜವಾಗ್ಲೂ ಚೆನ್ನಾಗಿದೆ. ಅಂದ್ರೆ ಪಕ್ಕ ಏನೋ ಒಂದು ಸಜೆಷನ್, ಒಂದು ಪ್ರೀತಿ ಎತ್ಕೊಂಡು ಹೋಗೋ ಲೆವೆಲ್ ಮೆಸೇಜ್ ಇತ್ತು ಮಾತ್ರ ತುಂಬಾ ಚೆನ್ನಾಗಿದೆ. ನಂಬಿಕೆ ಮೇಲೆ ನಂಬಿಕೆ.
ತುಂಬಾ ಚೆನ್ನಾಗಿದೆ. ದಯವಿಟ್ಟು ಕನ್ನಡಿಗರೆಲ್ಲ ಬಂದು ಥಿಯೇಟರ್ ನೋಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಕನ್ನಡ ನಾಡಿಗೆ ಒಂದು ಒಳ್ಳೆಯ ಸಿನಿಮಾವನ್ನ ಕೊಟ್ಟಿದ್ದಾರೆ ನೀನಾಸಂ ಕಿಟ್ಟಿ ಮತ್ತು ಹೀರೋಯಿನ್. ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾಗಿ ನೋಡುವಂತ ಸಿನಿಮಾ. ದಯಮಾಡಿ ಎಲ್ಲ ಕುಟುಂಬ ಸಮೇತ ಬಂದು ಈ ಸಿನಿಮಾನ ನೋಡಿ, ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಉಳಿಸಿ.
ಇವತ್ತಿನ ಪೀಳಿಗೆಗೆ ನಮ್ಮ ಯುವಕರು ಯಾವ ರೀತಿ ನಮ್ಗೆ ಕೊಡ್ಬೇಕಂದ್ರೆ, ಮೊದಲಿಂದ ಯಾವ ರೀತಿ ಹೆಸರು ಮಾಡಿದ್ದೀವಿ, ಒಳ್ಳೆ ಆ ಹಿಟ್ಸ್ ಹೋಗ್ತಾ ಇರೋಂಥ ಸಿನಿಮಾ ಹೀರೋಗಳಿಗೆ ನಾವು ಮುಂದೆ ಬರೋದಲ್ಲ, ಇವತ್ತಿನ ಇಂತಹ ನಮ್ಮ ಹೀರೋಗಳು ಮುಂದೆ ಬರಬೇಕು ಅಂತ ಕೇಳ್ಕೊಂತೀನಿ. ನನ್ನ ಕನ್ನಡದ ಎಲ್ಲ ಸ್ನೇಹಿತರ ಸಹೋದರ ಸಹೋದರಿಯಲ್ಲಿ ವಿನಂತಿಸ್ತೇನೆ. ಯಾವಾಗಲೂ ನಾವು ಇಂಥವ್ರಿಗೆ ನಾವು ಬೆನ್ ಬೆನ್ ತಟ್ಟಿ ಮುಂದಕ್ಕೆ ನಡಿ ಮಗ, ನೀನು ಮುಂದಕ್ಕೆ ನಡಿ ಮಗ, ಒಳ್ಳೆ ದಿನ ನಿನಗ ಕಾದಿದೆ ಅಂತ ಹೇಳಬೇಕು. ಸ್ನೇಹಿತರೆ, ಮನೆಯಲ್ಲಿ ಕೂತ್ಕೊಂಡು ಸಿನಿಮಾ ಅಥವಾ ಮೊಬೈಲು ಅಂತ ಅದನ್ನ ನೋಡಬೇಡಿ, ಚಲನಚಿತ್ರಕ್ಕೆ ಬನ್ನಿ. ನಮ್ಮ ಕನ್ನಡದ ಉಳಿವು ಅಳಿವು, ಚಿತ್ರರಂಗದ ಅಳಿವು ಉಳಿವೆಲ್ಲ ನಿಮ್ಮಲ್ಲಿದೆ ಅಂತ ನನ್ನ ಸಹೋದರ ಸಹೋದರಿ ವಿನಂತಿಸ್ತೇನೆ. ಜೈ ಭುವನೇಶ್ವರಿ ದೇವಿ, ಒಳ್ಳೆಯದಾಗಲಿ.
ಮೇಡಮ್.
ಮಾಡೋಣ, ಚಪ್ಪಾಳೆ ಬರ್ಲಿ.
ಅಯ್ಯೋ ಅಯ್ಯೋ ಅಣ್ಣ,
ನಿಮ್ಮ ಕತೆ ಗೆದ್ದಿದೆ, ಕತೆ ತುಂಬಾ ಚೆನ್ನಾಗಿದೆ, ಕತೆ ಗೆದ್ದಿದೆ.
ಸೂಪರ್ ಆಗಿದೆ sir. Thank you, thank you so much.
ರತ್ನಕ್ಕ, ನೀವೊಂದ್ ಕೈ ಕೊಡಿ.
ನಮ್ಮ ಎಲ್ಲ ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಮೂಲ ಕಾರಣ ನಮ್ಮ ನಿರ್ಮಾಪಕರು ಅಕ್ಕವರು ಇದ್ದಾರೆ. ಅವ್ರಿಗೂ ಕೂಡ ಒಂದು ಮೂಲ ಎನರ್ಜಿ, ಮೂಲ ಕೃತಜ್ಞತೆ ಅವ್ರಿಗೆ ತಲುಪಬೇಕಾದದ್ದು. Thank you so much.
ಒಳ್ಳೆಯ ಅದ್ಭುತವಾದ ಚಿತ್ರ.
ನಗಲು ಸನಿಹಕ್ಕೆ ಬರಲು ಎದೆಯಲ್ಲಿ ನವಿರಾದ ರೋಮಾಂಚನ.
ಲಿಟಲ್ ಬಿಟ್ ಕನ್ಫ್ಯೂಸ್ ಫಸ್ಟ್, ಆದರೆ ಆಮೇಲೆ ನೋಡಿದಾಗ ತುಂಬ ಚೆನ್ನಾಗಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ಎಲ್ಲರಿಗೂ ಈ ಥರ ಒಂದು ಚಾನ್ಸ್ ಸಿಗೋದು ಕಷ್ಟ. ಸೊ ಎಲ್ಲರಿಗೂ ಈ ಥರ ಚಾನ್ಸ್ ಸಿಗುತ್ತೆ.
ಒಳ್ಳೇದಾಗ್ಲಿ ಅಂತ ಹೇಳಮ್ಮ.
ಅದೇ ಥರ ನಮ್ಮ ಸಿನಿಮಾ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ನಾನೊಂದು ಫೈವ್ ಟು ಟೆನ್ ಟೈಮ್ ನೋಡಿದ್ದೀನಿ ಅಂತ ಅನ್ಸುತ್ತೆ, ಸಿಕ್ಸ್ ಟು ಸೆವೆನ್ ಟೈಮ್ ನೋಡಿದ್ದೀನಿ ಅನ್ಸುತ್ತೆ. ಪ್ರತಿ ಸಲ ನನಗೆ ನಾನು ಸಿನಿಮಾ ಮಾಡಿದ್ರು ಕೂಡ ನನಗೇನೆ ಒಂದೊಂದ್ಸಲ ಅರ್ಥ ಆಗದೆ ಇರೋ ಥರ ಪ್ರತಿ ಸಲ ನೋಡಿದಾಗಲೂ ಬೇರೆ ಬೇರೆ ಥರ ಹೊಳುಗಳು ಕಾಣ್ತಾ ಹೋಗುತ್ತೆ. ಸೊ ಇವತ್ತು ಪ್ರತಿಯೊಬ್ಬರು ರಿಯಾಕ್ಷನ್ ನೋಡಿ ನಂಗೆ ತುಂಬಾ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರು ಅಂದರೆ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಲ್ಲಿ ಅಂತ. ಪಕ್ಕದಲ್ಲೇ ಕೂತಿದ್ರು ಕೂಡ ಅವ್ರ ರಿಯಾಕ್ಷನ್ನು, ಆಮೇಲೆ ಅವರು ಹೇಳ್ತಾ ಇದ್ದಿದ್ದು ತುಂಬ ಕ್ಯೂರಿಯಸ್ ಆಗಿ ಕೂತಿರೋದು ನೋಡಿ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೊಂದೇ, ಕನ್ನಡ ಸಿನಿಮಾವನ್ನು ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಸ್ನೇಹಿತರೆ, ಆ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಹಿಕೋರ ಸಿನಿಮಾ ನೋಡ್ಲಿಕ್ಕೆ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಟಿ ಎನ್ ನಾರಾಯಣಗೌಡರು ಇಡೀ ನಮ್ಮ ಏನಿದೆ ಜಿ ಟಿ ಮಾಲ್ ಇಡೀ ಥಿಯೇಟರ್ನೇ ಬುಕ್ ಮಾಡಿ ಕಾರ್ಯಕರ್ತರ ಸಮೇತ ಬಂದು ನೋಡ್ತೀನಿ ಅಂತ ನಮ್ಗೆ ಮಾತನ್ನ ಕೊಟ್ಟಿದ್ರು. ಇವತ್ತು ಕಾರಣಾಂತರದಿಂದ ಅವ್ರು ಬರಕ್ಕಾಗ್ಲಿಲ್ಲ. ಆದ್ರೆ ಅವರ ಅಸ್ಮಿತೆಯ ರೂಪವಾಗಿ ಇಡೀ ಆ, ಕರ್ನಾಟಕದ ಜನತೆಯ ಅಸ್ಮಿತೆಯ ರೂಪವಾಗಿ ಕಾರ್ಯಕರ್ತರು ಬಂದು ನೋಡಿದ್ದಾರೆ. ಅವರು ತುಂಬಾ ಖುಷಿ ಪಟ್ಟಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಮತ್ತೆ ಕನ್ನಡ ಕನ್ನಡ ಜನಗಳು, ಇದು ಕರ್ನಾಟಕದ ಜನತೆ ಈ ಸಿನಿಮಾವನ್ನ ನೋಡ್ಬೇಕು, ಗೆಲ್ಲಿಸ್ಬೇಕು ಅಂತ ಒಂದು ಅಗಾಧವಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನೀವೆಲ್ಲರೂ ದಯವಿಟ್ಟು, ನಾನು ಪ್ರಾಮಾಣಿಕವಾಗಿ ಕೇಳ್ಕೊತಾ ಇದ್ದೀನಿ, ಕನ್ನಡಿಗರೇ, ಸಿನಿಮಾ ಪ್ರಿಯರೇ, ರಂಗಾಸಕ್ತರೇ, ಲಲಿತ ಕಲೆಗಳ ಸಂಗಮವಾಗಿರ್ತಕ್ಕಂಥ ಈ ಕನ್ನಡ ನಾಡಿನ ಎಲ್ಲ ಅಭಿಮಾನಿಗಳಿಗೆ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಇದರ ಮೊದಲೇ ಮೊದಲನೇ ಸಿನಿಮಾ, ಮೊದಲನೇ ಪ್ರಯತ್ನ. ಈ ಸಿನಿಮಾದ ನಿರ್- ನಿರ್ದೇಶನ ಮಾಡಿ ನಟನೆ ಮಾಡಿದ್ದೇನೆ. ಒಂದು ಸಲ, ಒಂದೇ ಒಂದು ಸಲ ನೀವು ಈ ಸಿನಿಮಾವನ್ನು ಬಂದು ನೋಡಿ. ನೀವು ಕೊಡ್ತಕ್ಕಂಥ ಹಣ ಮತ್ತು ವ್ಯರ್ಥ ಇದು ಆ, ಕಳೀತಕ್ಕಂಥ ಸಮಯಕ್ಕೆ ಯಾವ ಕಾರಣಕ್ಕೂ ಮೋಸ ಆಗಲ್ಲ, ಅದು ವ್ಯರ್ಥ ಆಗಲ್ಲ ಅಂತಕ್ಕಂಥ ಮಾತ್ರ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ಒಂದು ಸಲ ಅವಕಾಶ ಕೊಡಿ, ಒಂದೇ ಒಂದು ಸಲ ಇದೊಂದು ಸಿನಿಮಾವನ್ನು ನೋಡಿ, ಆಮೇಲೆ ನೀವು ಡಿಸೈಡ್ ಮಾಡಿ. ಇದನ್ನ ನಾನು ಪ್ರಾಮಾಣಿಕವಾಗಿ ನಿಮ್ಮಲ್ಲೆಲ್ಲರೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಶರಣು ಶರಣು.
ಈ ಮಗು ಸ್ವಲ್ಪ ಮಾತಾಡ.